ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ. ಶ್ರಮವನ್ನೇ ಅರಮನೆ ಮಾಡಿದ ಶಿಲ್ಪಿ ನೀನೇ, ಅನ್ಕೊಂಡಿದ್ದಾಗ ಅದಕ್ಕೆ ಸಾಕ್ಷಿ ನೀನೇ. ಉದ್ಯೋಗ ಆರಿಸಿ ಬಂದೆ, ಉದ್ಯೋಗದಾತನಾದೆ, ಸಾಮಾನ್ಯನಾಗಿ ಬಂದೆ, ಅಸಾಮಾನ್ಯನಾಗಿ ಬೆಳೆದೆ. ಹಂಚಿ ತಿನ್ನೋದು ಶ್ರೇಷ್ಠ, ಕೂಡಿ ಬಾಳೋದು ಇಷ್ಟ, ಸಾವಿರಾರು ಯುವಕರ ಕಣ್ಮಣಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕಷ್ಟ ದುಃಖ ಗೆದ್ದ ಗಟ್ಟಿ ಜಟ್ಟಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕನ್ನಡ ಗಟ್ಟಿ ಬಂದ್ರು ಮನಸ್ಸು ಹುಟ್ಟಿ. ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ. ಮಲೆನಾಡಿನ ತೀರ್ಥಹಳ್ಳಿಯಲ್ಲಿ ಜನನ, ಶಂಕರ ಗಿರಿಜಾ ಸುಪುತ್ರನ ಶಿಕ್ಷಣ.
ಏನು ಇವತ್ತು ರಾಘವೇಂದ್ರ ಶೆಟ್ಟಿ ಸರ್ ಅವರ ಇವತ್ತು ಜನ್ಮದಿನ. ಇವತ್ತು ಅದು ಬಹಳ ಒಳ್ಳೆ ದಿನ. ಇವರು ಇವತ್ತೇನು ನಮ್ಮ ಕ್ಷೇತ್ರದಲ್ಲಿ ಏನು ಎಲ್ಲ ಇವತ್ತು ದುಡ್ದಿದ್ದಾರೆ. ಇವತ್ತು ನೀವು ನೋಡ್ಬೋದು, ಇವತ್ತು ಎಷ್ಟು ಜನ ಬಂದವರು ಇಲ್ಲಿ ಅಂತ ಹೇಳಿ. ಅವ್ರಿಗೆ ಎಷ್ಟು ಜನಸಾಗರ ಇದೆ, ಜನ ಬೆಂಬಲ ಇದೆ. ಹಾಗಾಗಿ ಅವರೆಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದಾರೆ, ಎಷ್ಟು ಮರ್ಯಾದೆ ಸಂಪಾದನೆ ಮಾಡಿದ್ದಾರೆ, ನೀವು ನೋಡ್ಬೋದು, ಇದು ಕಾಣ್ಬೋದು ಇದರಲ್ಲಿ. ಹಾಗಾಗಿ ಅವರು ತುಂಬಾ ಉನ್ನತ ಸ್ಥಾನಕ್ಕೆ ಮುಂದಿನ ದಿನಗಳಲ್ಲಿ ಹೋಗ್ಬೇಕು ಅಂತ ನಮ್ಮ ಆಸೆ, ಆಕಾಂಕ್ಷೆ. ಮುಂದಿನ ದಿನಗಳಲ್ಲಿ ಈಗ ಏನ್ ಬರಂತ ಕಾರ್ಪೊರೇಟ್ ಚುನಾವಣೆಯಲ್ಲಿ ಅವರು ಒಂದು ಒಳ್ಳೆ ಒಂದು ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ನಿಂತು ಅವರು ಜಯಗಳಿಸಿ ಮುಂದಿನ ದಿನಗಳಲ್ಲಿ ಮೇಯರ್ ಆಗ್ಬೇಕು ಅಂತ ನಮ್ಮ ಒಂದು ಆಸೆ, ಆಕಾಂಕ್ಷೆ ಆಗಿ ಈ ಮೂಲಕ ನಿಮ್ಗೆ ಹೇಳ್ತೇನೆ.